ನಮಸ್ತೆ. 29/9/2024 ಭಾನುವಾರ, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ ಇದೆ. ಸಂಜೆ 4:47:50ವರೆಗೂ. ಆ ನಂತರ ತ್ರಯೋದಶಿ. ಇವತ್ತಿನ ನಕ್ಷತ್ರ ಬೆಳಗ್ಗೆಯಿಂದ ದಿನ ಪೂರ್ತಿ ಒಂದೇ ನಕ್ಷತ್ರವಿದೆ, ಅಂದರೆ ಮಖ ನಕ್ಷತ್ರ. ಆದರೂ ಇವತ್ತು ಶುಭ ದಿನವಲ್ಲ, ಅಶುಭ ದಿನ, ದಿನ ಪೂರ್ತಿ ಇದೆ. ಇವತ್ತಿನ ದಿನದಲ್ಲಿ ಸೂರ್ಯೋದಯ 6:09. ಮಖ ನಕ್ಷತ್ರದ ಪಾದಗಳನ್ನ ನೋಡೋಣ. 6:09ರಿಂದ 10:16ವರೆಗೂ ಒಂದನೇ ಪಾದ ಮಖ ನಕ್ಷತ್ರ. 10:16ರಿಂದ ಸಂಜೆ 4:56ವರೆಗೂ ಮಖ ನಕ್ಷತ್ರ ಎರಡನೇ ಪಾದ. ಸಂಜೆ 4:56ರ ಮೇಲೆ ರಾತ್ರಿ 11:37ವರೆಗೂ ಮಖ ನಕ್ಷತ್ರ ಮೂರನೇ ಪಾದ. ಆ ನಂತರ ಅಂದರೆ 11:37 ರಾತ್ರಿಯ ಮೇಲೆ ಬೆಳಗ್ಗೆವರೆಗೂ ಮಖ ನಕ್ಷತ್ರವೇ ಇದೆ. ಹಂಗಾಗಿ ಈ ದಿನ ಒಂದೇ ನಕ್ಷತ್ರ ಇರುವುದರಿಂದ ಒಂದೇ ರಾಶಿಯೂ ಇದೆ. ಇವತ್ತಿನ ಅಭಿಜಿತ್ ಮುಹೂರ್ತ 11:46ರಿಂದ 12:34 ಮಧ್ಯಾಹ್ನ. ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 4:33ರಿಂದ 5:21. ವಿಜಯ ಮುಹೂರ್ತ ಮಧ್ಯಾಹ್ನ 2:10ರಿಂದ 2:58. ಇದೆಲ್ಲ ಹೀಗೆ ಕೊಡೋದು ಜನರಲ್. ಪರ್ಟಿಕ್ಯುಲರ್ ಟೈಮ್ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಆಮೇಲೆ ಕೊಡ್ತೀವಿ. ಬೆಳಗಿನ ಜಾವ 3:39ನ ಮೇಲೆ 5:25ವರೆಗೂ ಅಮೃತ ಗಳಿಗೆ ಇದೆ. ಈ ರೀತಿ ಇದ್ದರೂ ಕೂಡ 100% ಒಳ್ಳೆಯ ಟೈಮ್ ನಮಗೆ ಬೇಕಾಗುತ್ತದೆ. ಅದೇ ಥರ 100% ಕೆಟ್ಟ ಟೈಮನ್ನು ನೋಡ್ಬಿಡೋಣ. ಈಗ ನಾವು ನೋಡುವ ಟೈಮಲ್ಲಿ ಇವತ್ತು ಮಕರ ರಾಶಿಯವರಿಗೆ ಚಂದ್ರಾಷ್ಟಮವಿದೆ, ದೋಷ ಜಾಸ್ತಿ ಇದೆ. ದಿನದ ಜನರಲ್ ಯೋಗವೂ ಸರಿಯಿಲ್ಲ, ಅವರ ಜನ್ಮ ನಕ್ಷತ್ರಕ್ಕೂ ಸರಿಯಿಲ್ಲ. ಆದ್ದರಿಂದಾಗಿ ಮಕರ ರಾಶಿಯವರೆಲ್ಲ ಖಂಡಿತವಾಗಿಯೂ ಆ ಥರ ಪಡದೆ ನಿಧಾನವಾಗಿರಿ. ಆದರೆ ಮಕರ ರಾಶಿಗೆ ಮಾತ್ರ. ಆದರೆ ಜನರಲ್ ಆಗಿ ನೋಡೋಕೆ ಹೋದರೆ 6:09ರಿಂದ 9:28ವರೆಗೆ ಶುಭವಾಗಿದೆ. 11:44ರಿಂದ 12:08ವರೆಗೂ ಶುಭವಾಗಿದೆ. ಮಧ್ಯಾಹ್ನ 1:42ರಿಂದ 4:32ವರೆಗೂ ಶುಭವಾಗಿದೆ. ಸಂಜೆ 6:47ರಿಂದ ರಾತ್ರಿ 10:38ವರೆಗೂ ಶುಭವಾಗಿದೆ. ಅದೇ ಥರ ಮಧ್ಯರಾತ್ರಿ ಅಂದರೆ 12 ಗಂಟೆ 12 ನಿಮಿಷದಿಂದ ಬೆಳಗ್ಗೆವರೆಗೂ ಶುಭವಾಗಿದೆ.
ಈ ಟೈಮಲ್ಲಿ ಬರುವಂಥ ಕೆಲವು ಯೋಗಗಳೆಲ್ಲ ನಿಮಗೆ ಶುಭವಾಗಿ ಕಾಣುತ್ತದೆ. ಅದರಲ್ಲೂ ವಿಶೇಷವಾಗಿ ಅಶುಭ ಸಮಯಗಳನ್ನು ನೋಡಿಬಿಡೋಣ. 9:30ರಿಂದ 11:42 ಮೃತ್ಯು ಎಚ್ಚರ. 12:10ರಿಂದ 1:40 ಯಮಕಂಡ ಕಾಲ. ಸಂಜೆ 4:34ರಿಂದ 5:22 ದುರ್ಮುಹೂರ್ತ. ಸಂಜೆ 4:40ರಿಂದ 6:11 ರಾಹುಕಾಲ. ಸಂಜೆ 4:58 ಮೇಲೆ 6:45ವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಹಾಗಾಗಿ ಇದರಲ್ಲಿ ಗಮನಿಸಿ, ರಾಹುಕಾಲ ಇರುವ ಸಮಯದಲ್ಲೇ, ಅಂದರೆ ಇನ್ನೂ ಮುಗಿದಿಲ್ಲ, ಅಷ್ಟರಲ್ಲೇ ನಕ್ಷತ್ರ ವಿಷಘಟಿಕಾ ಕಾಲವು ಸೇರೋದರಿಂದ ಈ ಸಮಯ ಅಧಿಕವಾದ ದೋಷವನ್ನು ಕೊಡುತ್ತದೆ. ರಾತ್ರಿ 10:40ರಿಂದ 12:10ವರೆಗೂ ವಿಷಕಾಲ. ಇದೆಲ್ಲ ಅಶುಭ ಸಮಯಗಳೇ. ಆದ್ದರಿಂದಾಗಿ ನೋಡಿಕೊಂಡು ಈ ಸಮಯದಲ್ಲಿ ಹೊಸ ಕಾರ್ಯಗಳನ್ನ ಪ್ರಾರಂಭ ಮಾಡೋದನ್ನು ನಿಲ್ಲಿಸಿಬಿಡಿ. ಯಾಕೆಂದರೆ ಜಾಸ್ತಿ ದೋಷ ಕೊಡುತ್ತದೆ ಅಂತ. ಯಾವುದನ್ನು ಮಾಡೋದು ಬೇಡ, ಪ್ರಾರಂಭ ಮಾಡೋದು ಬೇಡ. ನಿನ್ನೆ ಅಥವಾ ಒಳ್ಳೆಯ ಟೈಮಲ್ಲಿ ಮಾಡಿರೋದನ್ನು ಕೆಟ್ಟ ಟೈಮಲ್ಲೂ ಕೂಡ ಕಂಟಿನ್ಯೂ ಮಾಡ್ಬೋದು, ತೊಂದರೆ ಇಲ್ಲ. ಅದೇ ಥರ ಸರ್ಕಾರಿ ಆರ್ಡರ್, ಡಾಕ್ಟರ್, ಕೋರ್ಟ್ ಕೇಸುಗಳು ಇಂಥದಕ್ಕೆಲ್ಲ ಎಮರ್ಜೆನ್ಸಿ ಒಳ್ಳೆಯ ಟೈಮ್ ಕೊಟ್ಟಿದ್ದೀವಲ್ಲ, ಅದನ್ನು ನೋಡಿಕೊಂಡು ಹೋಗಿ. ಯಾಕೆಂತಂದರೆ ತಪ್ಪಿಸ್ಕೊಳ್ಳೋಕ್ಕೆ. ಹಂಗಾಗಿ ಈ ದಿನ ಶುಭವಾಗಿ ಇಲ್ಲ ಅನ್ನುವ ಕಾರಣದಿಂದಾಗಿ ಯಾವ ಮುಹೂರ್ತ ಕಾರ್ಯಗಳಿಲ್ಲ. ಇವತ್ತು ಪ್ರಾರಂಭ ಮಾಡುವ ನೂತನ ಕಾರ್ಯಗಳನ್ನ ಪ್ರಾರಂಭ ಮಾಡುವಂಥ ದಿನವೂ ಅಲ್ಲ. ಮಕಾ ನಕ್ಷತ್ರದವರು ಪೂಜೆ ಪರಿಹಾರ ಮಾಡಿಕೊಳ್ಳಿ. ಮಕಾ ನಕ್ಷತ್ರದ ಅಧಿಪತಿ ಕೇತು, ಹಂಗಾಗಿ ಕೇತು ಶಾಂತಿ ಮಾಡ್ಕೋಬೋದು, ಆಶ್ಲೇಷ ಬಲಿ ಮಾಡ್ಬೋದು, ಸರ್ಪಶಾಂತಿಗಳು ಮಾಡ್ಕೋಬೋದು. ಸಂಪತ್ತಿನ ನಾಶವೂ ಇರೋದರಿಂದ ಹಣಕಾಸು ವ್ಯವಹಾರನ ಇವತ್ತು ಮಾಡೋದು ಬೇಡ. ಅದು ಡಿವೈಡ್ ಮಾಡಿ ಕೊಡೋದಾದರೂ ಸರಿಯೇ, ವ್ಯವಹಾರಕ್ಕಾದರೂ ಸರಿಯೇ, ಇವತ್ತಿನ ದಿನ ಶುಭಕರವಾಗಿಲ್ಲ. ನೋಡಿಕೊಂಡು ನಿಮ್ಮ ನಿಮ್ಮ ಆರೋಗ್ಯನೂ ನೋಡ್ಕೊಳ್ಳಿ. ಇವತ್ತಿನ ದಿನಕ್ಕೆ ಶುಭವಾಗಿ ಇಲ್ಲದೆ ಇರೋದರಿಂದ ತಾರಾ ಚಂದ್ರಬಲವಿಲ್ಲ. ಇದು ಇವತ್ತಿಗೆ ಅಂತಂದರೆ 30ನೇ ತಾರೀಕು ಅಂತಂದರೆ ಸೋಮವಾರ. ಸೋಮವಾರ ಹೆಂಗಿದೆ ಅಂತಂದರೆ ಬೆಳಗ್ಗೆ 6:18ವರೆಗೂ ಶುಭವಾಗಿಲ್ಲ. ಯಾಕೆಂತಂದರೆ ಸೋಮವಾರ 6:18ವರೆಗೂ ಮಕಾ ನಕ್ಷತ್ರ ಇದೆ. ಆ ನಂತರ ಪುಬ್ಬ ನಕ್ಷತ್ರ ಬಂದುಬಿಡ್ತದೆ. ಕಾರ್ಯಸಿದ್ಧಿಯು ಶುಭವನ್ನು ಕೊಡೋದರಿಂದ ಬೆಳಗ್ಗೆ 6:18 ಮೇಲೆ ದಿನ ಪೂರ್ತಿ ಚೆನ್ನಾಗಿದೆ. ಹಂಗಾಗಿ ಇದರಲ್ಲಿ ಕರಗುವ ಚಂದ್ರನಲ್ಲೂ ಕೂಡ 30ನೇ ತಾರೀಕು ಸೋಮವಾರ 6:20 ಅಂತ ಲೆಕ್ಕಕ್ಕೆ ಇಟ್ಕೊಳ್ಳಿ, ಅಥವಾ 6:30 ಅಂತ ಇಟ್ಕೊಳ್ಳಿ. ಬೆಳಗ್ಗೆ 6:30 ಮೇಲೆ ನೀವು ಒಳ್ಳೆಯ ಕಾರ್ಯಗಳನ್ನ ಮುಂದೆ ನಾವು ಕೊಡುವ ಒಳ್ಳೆಯ ಟೈಮ್ ಮೇಲೆ ಮಾಡ್ಕೋಬೋದು. ಇಷ್ಟೆಲ್ಲ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ನಮಸ್ಕಾರ.